ನಮಸ್ಕಾರ ವೀಕ್ಷಕರು, ನ್ಯೂಸ್ ಅಟ್ ಸೆವೆನ್ಗೆ ಸ್ವಾಗತ. ನಾನು ರೀಟಾ. ದೇಶದೆಲ್ಲೆಡೆ ಇಂದು ಪರಮಾತ್ಮನ ಆರಾಧನೆ ನಡೆಯುತ್ತಿದೆ. ನಾಡಿನೆಲ್ಲೆಡೆ ಇಂದು ಸಂಭ್ರಮದಿಂದ ಶಿವರಾತ್ರಿ ಆಚರಣೆ ಆರಂಭವಾಗಿದೆ. ರಾಜ್ಯದ ಹಾಗೂ ದೇಶದ ವಿವಿಧ ಶಿವನ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ಆರಂಭವಾಗಿವೆ. ಇತ್ತ ವಿಜಯಪುರ ನಗರದಲ್ಲಿ ಭಕ್ತರು ಸರತಿ ಸಾಲಿನಲ್ಲಿ ನಿಂತು ಶಿವನ ದರ್ಶನ ಪಡೆದರು. ಶ್ರದ್ಧೆಯಿಂದ ಭಕ್ತಿಯಿಂದ ಪರಮಾತ್ಮನ ಸಾಕ್ಷಾತ್ಕಾರ ಮಾಡಿಕೊಂಡರು. ಈ ಕುರಿತು ಇಲ್ಲಿದೆ ಡೀಟೇಲ್ಸ್. ನಾಡಿನಲ್ಲಿ ಶಿವರಾತ್ರಿ ಸಂಭ್ರಮ ಮನೆ ಮಾಡಿದೆ. ಇತ್ತ ವಿಜಯಪುರ ನಗರದ ಶಿವಗಿರಿ ಏಳ್ನೂರ ಎಪ್ಪತ್ತು ಲಿಂಗದ ದೇವಸ್ಥಾನ, ಸುಂದರೇಶ್ವರ ದೇವಸ್ಥಾನ, ಅಡವಿ ಶಂಕರಲಿಂಗ ಸೇರಿದಂತೆ ವಿವಿಧ ಭಾಗಗಳಲ್ಲಿ ಪರಮಾತ್ಮನ ಆರಾಧನೆ ನಡೆಯಿತು. ಬೆಳ್ಳಂಬೆಳಗ್ಗೆ ಭಕ್ತರು ಶಿವನ ದೇಗುಲಗಳ ಮುಂದೆ ನಿಂತಿದ್ದು ಕೂಡ ಕಂಡುಬಂತು. ಇನ್ನು ವಿಶಿಷ್ಟ ಶಿವಲಿಂಗ ದರ್ಶನಕ್ಕೆ ಭಕ್ತರು ಕಿಲೋಮೀಟರ್ ಗಟ್ಟಲೆ ಸರತಿ ಸಾಲಲ್ಲಿ ನಿಂತಿದ್ದರು. ವಿಜಯಪುರ ನಗರದ ಸುಂದರೇಶ್ವರ ದೇಗುಲದ ಶಿವಲಿಂಗ ದರ್ಶನಕ್ಕೆ ಜನಸಾಗರವೇ ಹರಿದು ಬಂತು. ನೆತ್ತಿನ ಮೇಲೆ ಶ್ರೀಚಕ್ರ ಹೊಂದಿರುವ ಅಪರೂಪದ ಶಿವಲಿಂಗವು ಹರಣ ಶಿಕಾರಿ ಕಾಲೋನಿಯಲ್ಲಿದೆ. ಎಂಟನೇ ಶತಮಾನದ ಇತಿಹಾಸ ಹೊಂದಿದೆ. ಶಿವರಾತ್ರಿಯ ದಿನ ಶ್ರೀಚಕ್ರ ಇರುವ ಶಿವಲಿಂಗ ದರ್ಶನ ಪಡೆದರೆ ಪುಣ್ಯ ಎನ್ನುವ ನಂಬಿಕೆ ಭಕ್ತರಲ್ಲಿದೆ. ಹೀಗಾಗಿ ಸುಂದರೇಶ್ವರ ದರ್ಶನಕ್ಕೆ ಸಾಗರೋಪಾದಿಯಲ್ಲಿ ಭಕ್ತರು ಹರಿದು ಬಂದಿದ್ದರು. ದೇಗುಲಗಳಿಂದ ಕಿಲೋಮೀಟರ್ ದೂರದವರೆಗೆ ಸರತಿ ಸಾಲಲ್ಲಿ ಜನಸಾಗರವೇ ಕಂಡುಬಂತು. ಭಕ್ತರು ಶ್ರೀಚಕ್ರ ಇರುವ ಶಿವಲಿಂಗ ಸೃಷ್ಟಿಸಿ ದರ್ಶನ ಪಡೆದರು. ಇನ್ನು ನಗರದ ವಿವಿಧೆಡೆ ದೇಗುಲಗಳಲ್ಲಿ ಧಾರ್ಮಿಕ ಆಚರಣೆಗಳು ನಡೆದವು. ಇತ್ತ ದೇಶದ ಏಳನೇ ದೊಡ್ಡ ಮೂರ್ತಿ ಶಿವಗಿರಿಯಲ್ಲಿ ರುದ್ರಾಭಿಷೇಕ, ಅಭಿಷೇಕ ಮತ್ತಿತರ ಧಾರ್ಮಿಕ ವಿಧಿವಿಧಾನಗಳನ್ನು ಆಚರಿಸಲಾಯಿತು. ದೇವಾಲಯದಲ್ಲಿ ವಿಶೇಷ ಅಲಂಕಾರವನ್ನು ಮಾಡಲಾಗಿತ್ತು. ಮಹಾಶಿವರಾತ್ರಿ ಉತ್ಸವದ ದಿನ ಎತ್ತರದ ಶಿವನ ಮೂರ್ತಿ ಮತ್ತು ನಂದಿ ವಿಗ್ರಹಗಳು ದರ್ಶನಕ್ಕೆ ಸುಮಾರು ಲಕ್ಷಕ್ಕೂ ಹೆಚ್ಚಿನ ಜನರು ಬಂದಿದ್ದರು. ಅವರಿಗೆ ದರ್ಶನಕ್ಕಾಗಿ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿತ್ತು. ಯಾವುದೇ ರಸ್ತೆಯಿಂದ ಸಾಗಿದರೂ ದೂರದ ಹಸಿರು ಬೆಟ್ಟದಲ್ಲಿ ಶಿವನ ಮೂರ್ತಿ ನೋಡುವುದೇ ಒಂದು ಸೌಭಾಗ್ಯ. ಸುತ್ತಲ ಹಸಿರು ಗಿಡಗಳು, ಪ್ರಾಕೃತಿಕ ಸೌಂದರ್ಯ ಹೊಂದಿದ ತಾಣದಲ್ಲಿ ಆಚರಣೆ ನಡೆಯಿತು. ಶಿವರಾತ್ರಿ ಆಚರಣೆ ಹಿನ್ನೆಲೆಯಲ್ಲಿ ಉಪವಾಸ ಕೈಗೊಳ್ಳುವ ಮತ್ತು ದರ್ಶನಕ್ಕೆ ಆಗಮಿಸುವ ಭಕ್ತರಿಗೆ ಉಪವಾಸದ ಫಲಹಾರದ ವ್ಯವಸ್ಥೆಗೆ ಕಲ್ಪಿಸಲಾಗಿತ್ತು. ಒಟ್ನಲ್ಲಿ ವಿಜಯಪುರ ಜಿಲ್ಲೆಯಾದ್ಯಂತ ಜಗತ್ ಒಡೆಯನ ಆರಾಧನೆ ಸಂಭ್ರಮ ಸಡಗರದಿಂದ ಶ್ರದ್ಧೆ ಭಕ್ತಿಯಿಂದ ಜರುಗಿತು. ಶಿವರಾತ್ರಿ ಸಂದರ್ಭದಲ್ಲಿ ಶಿವನ ದರ್ಶನ ಪಡೆದು ಭಕ್ತರು ಕೃತಾರ್ಥಗೊಂಡರು. ವರದಿ Daulappa Managuli, news at seven, Vijayapura.
ನಮಸ್ಕಾರ ರೀ. ಇವತ್ತು ಶಿವರಾತ್ರಿ ಐತ್ರಿ. ನಾವು ಶಿವರಾತ್ರಿ ದಿನ ಏನು ಮಾಡ್ತೀವಿ, ಸುಂದರೇಶ್ವರ ಗುಡಿಗೆ ಹೋಗಿದ್ದೀವಿ ರೀ. ಅಲ್ಲಿಂದ ಬಂದು ಏನು ಮಾಡಿದ್ದೇವೆ ರೀ, ನಾವು ಇಲ್ಲಿ ಶಿವಗಿರಿಗೆ ಬಂದ್ವಿ. ಅಲ್ಲಿ ದರ್ಶನ ಆಯ್ತು, ಇಲ್ಲಿ ದರ್ಶನ ಆಯಿತು. ಬಟ್ ಇಲ್ಲಿ ಮೇನ್ ಪಾಯಿಂಟ್ ಏನಂದ್ರೆ ಎಲ್ಲ ಕಡೆ ಪಾಳಿನೇ ಅದ ರೀ. ಆ ಪಾಳಿ ಮುಗಿಸ್ಕೊಂಬಂದು ದೇವ್ರ ದರ್ಶನ ತಗೋಬೇಕು. ಸುಂದರೇಶ್ವರ ಗುಡಿಯಾಗೂ ಚಲೋ ದರ್ಶನ ಐತ್ರಿ. ಇಲ್ಲಿ ಶಿವಗಿರಿಯ ದೊಡ್ಡ ಮೂರ್ತಿ ನೋಡಿ ತುಂಬಾ ಖುಷಿ ಐತ್ರಿ. ಇದ್ರ ನಂತರ ಏನು ಮಾಡ್ತೀವಿ ನಾವು, ಮನೆಗೆ ಹೋಗಿ ಪೂಜೆ ಪುನಸ್ಕಾರ ಮಾಡ್ಕೊಂಡು ಅಭಿಷೇಕ ಮಾಡಿ ದೇವರ ಆರಾಧನೆ ಮಾಡ್ತೇವೆ ರೀ. ಮತ್ತು ಜಾಗರಣೆನೂ ಮಾಡ್ತೇವೆ ರೀ.
ಭಜನೆ ಮಾಡ್ತೀವಿ.
ದೇವ್ರ ನಾಮಸ್ಮರಣೆ ಮಾಡ್ತೇವೆ ರೀ, ಭಜನೆ ಮಾಡ್ತೇವೆ ರೀ, ಪೂಜೆ ಪುನಸ್ಕಾರ ಮಾಡ್ತೇವೆ ರೀ. ಶಿವರಾತ್ರಿ ದೇವರ ಶಿವನ ನೆನಿತೇವೆ ರೀ. ಪೂಜೆ ಮಾಡಿ ದೇವರಿಗೆ ಒಲಿಸ್ಕೋಬೇಕು ಅನ್ನೋ ಒಂದು ಆಸೆ ಇರ್ತೈತೆ ರೀ. ಅದೇ ರೀತಿ ನಾವು ಭಕ್ತಿಯನ್ನು ಪ್ರಕಟಿಸ್ತೀವಿ.